ಇವತ್ತು ನಾವು ಕುಡಚಿ ಹತ್ರ ಬಂದಿದೀವಿ ಇಲ್ಲಿ ನನ್ನ ಹಿಂದ್ಗಡೆನೆ ಕೃಷ್ಣ ನದಿ ಏನು ಹರಿತಾ ಇದೆ ಅದನ್ನು ನಾವೆಲ್ಲರೂ ಕಾಣಬಹುದು ಇವತ್ತು ಎಸ್ ಪಿ ಸಿ ಅವರು ಎ ಸಿ ತಹಶೀಲ್ದಾರ್ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ ಇವತ್ತು ಇನ್ನು ಸ್ವಲ್ಪ ಕ್ಷಣಗಳಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾರೆ ಅವ್ರ ಜೋಡಿ ಈ ಪ್ರಾಂತದ ಎಲ್ಲ ಜನಪ್ರತಿನಿಧಿಗಳು ಬಂದು ಇಲ್ಲಿ ವೀಕ್ಷಣೆ ಮಾಡಲಿಕ್ಕಿದ್ದಾರೆ ಅಹ್ ಒಂದ್ ಎರಡು ನಿಮಿಷದಲ್ಲಿ ಈಗಿನ ಪರಿಸ್ಥಿತಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಆ ಮಹಾರಾಷ್ಟ್ರದಿಂದ ಕೃಷ್ಣಾ ನದಿ ಕ್ಯಾಚ್ಮೆಂಟ್ ಏರಿಯಾ ಇದೆ ಅದಕ್ಕೆ ಇವತ್ತು ಸಂಜೆ ಒಟ್ಟು ಸೇರಿ ಎರಡೂವರೆ ಲಕ್ಷ ಕ್ಯೂಸೆಕ್ಸ್ ಬರುವ ಸಾಧ್ಯತೆಗಳು ಇವೆ ಅದರ ಪ್ರಕಾರ ಮುಂದೆ ವಹಿಸಿ ಆಳಮಟ್ಟಿ ಡ್ಯಾಮ್ ತನಕ ನಾವು ಟ್ರಿಗರ್ ಅಲರ್ಟ್ ಅಲರ್ಟ್ ಟ್ರಿಗರ್ ಮಾಡಿದ್ದೀವಿ ಅಲ್ಲಿ ಆಲ್ರೆಡಿ ಎರಡೂವರೆ ಲಕ್ಷ ಕ್ಯೂಸೆಕ್ಸ್ ಬಿಡ್ತಾ ಇದ್ದಾರೆ ಇವತ್ತು ರಾತ್ರಿ ಒಳಗಡೆ ಮೂರು ಲಕ್ಷ ಕ್ಯೂಸೆಕ್ಸ್ ಬಿಡ್ಲಿಕ್ಕೂ ಅವರು ಆಲ್ರೆಡಿ ಅನುಮೋದನೆ ಕೊಟ್ಟಿದ್ದಾರೆ ಇದಲ್ಲದೆ ಘಟಪ್ರಭಾ ನದಿಯಿಂದ ಹಿಡ್ಕಲ್ ಡ್ಯಾಮ್ ಇರ್ಬೋದು ಅಲ್ಲಿ ಅದ್ರ ಜೋಡಿ ಲೋಳ್ಸೂರ್ ಬ್ಯಾರೇಜ್ ಬ್ರಿಡ್ಜ್ ಮುಖಾಂತರ ಇನ್ನೊಂದು ಇಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ಬಂದು ಘಟಪ್ರಭಾ ನದಿ ಮುಖಾಂತರ ನಮ್ಮ ಆಳ್ಮಟ್ಟಿಗೆ ಹೋಗಿ ಸೇರುತ್ತೆ ಅದರಿಂದ ಎಲ್ಲ ಸೇರಿ ಒಂದು ಮೂರು ಲಕ್ಷ ಕ್ಯೂಸೆಕ್ಸ್ ಇವತ್ತು ರಾತ್ರಿ ನಮ್ಮ ಸಿಸ್ಟಮ್ ಎರಡು ಕ್ಯಾಚ್ಮೆಂಟ್ ಏರಿಯಾಸ್ ಮುಖಾಂತರ ಆಳ್ಮಟ್ಟಿಗೆ ಹೋಗಿ ಸೇರುತ್ತೆ ಅದಕ್ಕಂತ ಬಹಳ ಪೂರ್ವದಲ್ಲೇ ಮೂರು ಲಕ್ಷ ಕ್ಯೂಸೆಕ್ಸ್ ಬಿಲ್ಡಿಕ್ ಅಲ್ಲಿ ನಿರ್ಧಾರ ಮಾಡಿಟ್ಕೊಂಡಿದ್ದಾರೆ ಎಲ್ಲಾ ಜನರಿಗೆ ಮನವಿ ಏನಂದ್ರೆ ಜಿಲ್ಲಾಡಳಿತದಿಂದ ಇರ್ಬೋದು ಗ್ರಾಮ ಪಂಚಾಯತ್ ಇರ್ಬೋದು ಪೊಲೀಸ್ ವತಿಯಿಂದ ಇರ್ಬೋದು ಫೈರ್ ಡಿಪಾರ್ಟ್ಮೆಂಟ್ ಇರ್ಬೋದು ನಾವು ಏನಾದರೂ ಅಲರ್ಟ್ ಸೌಂಡ್ ಮಾಡ್ತಾ ಇದ್ದೀವಿ ಅಂದ್ರೆ ದಯವಿಟ್ಟು ನಾವು ಆಲ್ರೆಡಿ ಕಾಳಜಿ ಕೇಂದ್ರಗಳನ್ನು ರೆಡಿ ಮಾಡಿ ಮಾಡಿಟ್ಕೊಂಡಿದ್ದೇವೆ ತಾವೆಲ್ಲರೂ ಶಿಫ್ಟ್ ಆಗಬೇಕು ಅಂತ ನಾನು ಕೋಲ್ಕೊಳ್ತಾ ಇದ್ದೀನಿ ಧನ್ಯವಾದದಲ್ಲಿ ಬೆಳಿಗ್ಗೆಯಿಂದ ನಾನು ಎಸ್ ಪಿ ಅವರು ಮತ್ತೆ ಅಪರ ಮುಖ್ಯ ಕಾರ್ಯದರ್ಶಿ ಅವರು ಎಂ ಡಿ ಕೆ ಬಿ ಎಲ್ ಅವರು ಮತ್ತು ನಮ್ಮ ರಶ್ಮಿ ಮಹೇಶ್ ಮೇಡಮ್ ಗೌರವ್ ಗುಪ್ತಾ ಸಾಹೇಬರು ಹಾಗೂ ಸಿ ಎಮ್ ಆಫೀಸಲ್ಲಿ ಸಿ ಎಮ್ ಸಾಹೇಬ್ರು ಖುದ್ದು ಮತ್ತು ರೆವಿನ್ಯೂ ಮಿನಿಸ್ಟ್ರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇಲ್ಲಿ ಮತ್ತು ಆ ಭಾಗದಲ್ಲಿ ಇ ಇರೋ ಎಲ್ಲ ಕಲೆಕ್ಟರ್ಗಳ ಜೊತೆ ಒಂದು ನಾವು ಮೀಟಿಂಗ್ ಮಾಡಿದ್ದಾರೆ ಅಲ್ಲಿ ಕೋಲ್ಹಾಪುರ್ ಜಿಲ್ಲೆ ಇರ್ಬೋದು ಸತ್ತಾರ್ ಇರ್ಬೋದು ಎಲ್ಲ ಜಿಲ್ಲಾಧಿಕಾರಿಗಳ ಜೊತೆ ನಾನು ಮಾತಾಡಿದ್ದೀನಿ ಅವರೆಲ್ಲರೂ ಮಾತಾಡಿದ್ದಾರೆ ಅವರು ನಾವು ಈ ಸತಿ ಬಹಳ ಒಳ್ಳೆ ಕೋಆರ್ಡಿನೇಷನ್ ಮಾಡ್ತಾ ಇದ್ದೀವಿ ಕೊಯ್ನಾದಿಂದ ಸದ್ಯಕ್ಕೆ ಹತ್ತು ಸಾವಿರ ಕ್ಯೂಸೆಕ್ಸ್ ಬಿಡ್ತಾ ಇದ್ದಾರೆ ಇನ್ನೊಂದು ಮೂರು ದಿವಸದ ನಂತರ ಒಂದು ಮೂವತ್ತು ಸಾವಿರ ಕ್ಯೂಸೆಕ್ಸ್ ಬಿಡೋ ಸಾಧ್ಯತೆಗಳಿದೆ ಅಲ್ಲಿ ಬರೀ ಡ್ಯಾಮ್ ಒಂದು ಸೆವೆಂಟಿ ಪರ್ಸೆಂಟೇ ಫಿಲ್ಅಪ್ ಆಗಿದೆ ಇನ್ನು ತುಂಬ ಕೆಪ್ಯಾಸಿಟಿ ಇದೆ ಇದರ ಪ್ರಕಾರ ನಾವು ಪ್ರತಿ ಅವರ್ ಆ ಇರೋ ಎಲ್ಲ ಕಲೆಕ್ಟರ್ಗಳ ಜೊತೆ ಮಾತಾಡಿಕೊಂಡೆ ನಾವಿಲ್ಲಿ ಆ್ಯಕ್ಷನ್ ಮಾಡ್ತಾ ಇದ್ದೀವಿ ಅಲ್ಲಿ ಅವರು ಬಿಡೋ ಮುಂಚೆನೆ ಒಂದು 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 ದಿವಸ ಮುಂಚೆನೆ ನಾವಿಲ್ಲಿ ಬಿಡೋ ವ್ಯವಸ್ಥೆಗಳನ್ನು ಮಾಡಬೋದು ಸರಿ ಆಲಮಟ್ಟಿ ಅದರ ಪ್ರಕಾರ ಆಲ್ಮಟ್ಟಿದಿಂದ ನಾವೀಗ ಏನು ಬಿಡ್ತಾ ಇದ್ದೀವೋ ಅದರಿಂದ ಇಲ್ಲಿನ ನೀರಿನ ಮಟ್ಟ ಕಡಿಮೆ ಆಗುತ್ತೆ ಅದ್ರ ಜೋಡಿ ಮಹಾರಾಷ್ಟ್ರದಿಂದ ಏನು ಬರುತ್ತೆ ಅದನ್ನು ಜೋಡಿಸ್ಕೊಂಡಿದ್ದೀವಿ ಅಂದ್ರೂ ಸ್ವಲ್ಪ ಮೋಟಾಮೋಟಿ ಇದೇ ರೀತಿಯ ಮಳೆ ಇದೇ ರೀತಿಯ ಏನು ಪ್ರವಾಹ ಇದೆ ಅದು ಇರ್ಬೋದು ಸೊ ಇದಕ್ಕೆ ನಾವು ಸಿದ್ಧರಾಗಿದ್ದೀವಿ ಏನು ಸಮಸ್ಯೆ ಇಲ್ಲ ಈಗಲೂ ಜಿಲ್ಲೆ ಜನರಿಗೆ ಏನಂದ್ರೆ ನಮ್ಮ ಮೆಸೇಜ್ ಜಿಲ್ಲಾಡಳಿತದಿಂದ ಯಾವುದೇ ತೊಂದರೆ ಇಲ್ಲ ಬಟ್ ನಾವು ನಮ್ಮ ವತಿಯಿಂದ ಆಡಳಿತದಿಂದ ಏನಾದರೂ ತಮಗೆ ಮೆಸೇಜ್ ನಾವು ಪಾಸ್ ಔಟ್ ಮಾಡ್ತಾ ಇದ್ದೀವಿ ಅಂದರೆ ದಯವಿಟ್ಟು ಸಹಕರಿಸಿ ತಮಗೋಸ್ಕರ ತಮ್ಮ ಜೋಡಿ ನಾವು ನಿಲ್ತ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ ಎಲ್ಲರೂ ನಮ್ಮ ಕಾಳಜಿ ಕೇಂದ್ರಕ್ಕೆ ನಾವು ಯಾವಾಗ ಹೇಳ್ತೀವೋ ಅವಾಗ ಹೋಗ್ಬೇಕು ನಮ್ಮ ಕಡೆ ಬೆಳಗಾವಿ ಜಿಲ್ಲೆನಲ್ಲಿ ಎಲ್ಲ ಎಲ್ಲೋ ಅಲರ್ಟ್ ಇದೆ ಆದರೆ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಕ್ಯಾಚ್ಮೆಂಟ್ ಅಲ್ಲಿ ನೆಕ್ಸ್ಟ್ ತ್ರೀ ಡೇಸು ರೆಡ್ ಅಲರ್ಟ್ ಇದೆ ಅದರಿಂದ ಅವರು ನೀರು ಬಿಡ್ತಾ ಇದ್ದಾರೆ ಬಟ್ ಅದಕ್ಕೆ ಪೂರ್ವ ಸಿದ್ಧತೆಗಳು ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ವಿ ಏನು ತೊಂದರೆ ಇಲ್ಲ ತೊಂದರೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಆ ಒಂದೆರಡು ಕಡೆ ಮೀಡಿಯಾದಲ್ಲಿ ಸುದ್ದಿನೂ ಬಂತು ಸೊ ಅಲ್ಲಿ ಬೋರ್ಡ್ ವ್ಯವಸ್ಥೆ ಇಲ್ಲ ಅಂತ ಹೇಳಿ ನಿಜ ಹೇಳಬೇಕಂದ್ರೆ ನಾವು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದೀವಿ ಆದ್ರೆ ಆ ಪಾಯಿಂಟ್ ಅಲ್ಲಿ ಆವಾಗ ಅವರಿಗೆ ಸಿಗ್ಲಿಲ್ಲ ಅಂದರೆ ಆದ್ರೂ ನಾವು ಅಲ್ಲಿ ಹೋಗಿ ಈಗ ಕಲ್ಪಿಸ್ಕೊಡ್ತಾ ಇದೀವಿ ಎಲ್ಲೆಲ್ಲಿ ಪ್ರವಾಹ ಹೆಚ್ಚು ಆಗ್ತಾ ಇದೆ ಅಲ್ಲಿ ನಾವು ಕೊಡ್ಲಿಕ್ಕೆ ಹತ್ತೊಂಬತ್ತು ಎರಡ್ ಸಾವಿರದ ಸರ್ ಅಲಬಟ್ಟಿಂದ ನೀರು ಬಿಡದೆ ಕಾರಣ ಒಂದ್ ರೀತಿಯ ಫ್ಲಡ್ ಬಂದಿರ್ತಾನೆ ಆ ತರದ ಏನಾದ್ರು ಸಿಚುವೇಶನ್ ಈ ಸರಿ ಈ ಸತಿ ಆಗ್ಲಿಕ್ಕಿಲ್ಲ ಈಗ ನಮ್ಮ ಜಿಲ್ಲೆಯಿಂದ ಅಲ್ಲಿ ರಾಯಚೂರು ನಮ್ಮ ಜಿಲ್ಲೆಯಿಂದ ರಾಯಚೂರು ಗುಲ್ಬರ್ಗ ಮಠ ಎಲ್ಲ ಒಂದೇ ರೀತಿಯ ಕೋರ್ಡಿನೇಷನ್ ಮಾಡ್ಕೊಳ್ತಾ ಇದೀವಿ ನಾವು ಇಲ್ಲಿ ಏನಾದರೂ ಬಿಡ್ತಾ ಇದೀವಿ ಅಂದರೆ ನಮ್ಮ ಆಳಮಟ್ಟಿ ಇರ್ಬೋದು ಅಲ್ಲಿ ಕೆಳಗಡೆ ನಾರಾಯಣಪುರ ಡ್ಯಾಮ್ ಇರ್ಬೋದು ಅಲ್ಲಿ ಮಠ ಒಳ್ಳೆ ಕ್ವಾರ್ಡಿನೇಷನ್ ಇದೆ ಕೋಯ್ನಾದಿಂದ ನಾರಾಯಣಪುರ ಡ್ಯಾಮ್ ಮಠ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡ್ತೇವೆ